ಇಷ್ಟು ಪದ್ಯಗಳಲ್ಲಿ ಬಹುಶಃ ಇದಕ್ಕಿಂತ ಚೆನ್ನಾಗಿ ರಮಾದೇವಿಯನ್ನು, ರಮಾರಮಣನ ಮಡದಿಯ ವೈಶಿಷ್ಟ್ಯವನ್ನು ಬಿಡಿಸಿ ಹೇಳಲಿಕ್ಕೆ ಸಾಧ್ಯವೇ ಇಲ್ಲ. ರಮಾಕಾಂತನಾಗಿ ಇಲ್ಲಿ ಸ್ತುತಿಯಾಗಿದೆ. ರಮಾಕಾಂತನ ಸ್ತುತಿಯೂ ಹೌದು, ರಮೆಯ ಸ್ತುತಿಯೂ ಹೌದು. ಸ್ತುತಿ ಹೇಗಿರಬೇಕು ಅನ್ನೋದು ಒಂದು ಪಾಠ ಈ ಪದ್ಯದ ಮೂಲಕ. ಏನೆಲ್ಲ ಭಗವಂತ ಕಾರ್ಯಭಾರವನ್ನು ಮಾಡುತ್ತಾನೋ ವಿಶಿಷ್ಟವಾದ ನೆಲೆಯಲ್ಲಿ, ಅಷ್ಟೂ ಕಾರ್ಯಭಾರದಲ್ಲಿ ಈಕೆಯೂ ಕೂಡ ಪಾಲುದಾರಳು, ಈಕೆಯೂ ಕೂಡ ಮುಕ್ತಳಾಗಿ, ಇವಳು ನಿತ್ಯ ಮುಕ್ತಳೆ ಅಲ್ವಾ? ಅದಕ್ಕಾಗಿ ಗೀತೆಯಲ್ಲಿ ಒಂದು ಪ್ರಶ್ನೆ ಬರುದು, ಇವಳು ನಿತ್ಯ ಮುಕ್ತಳು ಅಂತಂದ್ಮೇಲೆ ನಾವು ಮೋಕ್ಷಕ್ಕಾಗಿ ಇವಳ ಹತ್ರನೂ ಹೋಗ್ಬೋದಲ್ಲ. ಈಗ ಪಾಸ್ಪೋರ್ಟ್ ಮಾಡ್ಲಿಕ್ಕೆ ಎರಡು ಕಡೆ ಆಪ್ಷನ್ ಇದೆ ಅಂದಾಗ ನಾವು ಎಲ್ಲಿ ಬೇಕಾದ್ರೂ ಹೋಗ್ಬೋದು ಅಂತ ಅನ್ಕೋತೀವಿ. ಕೊನೆಗೆ ಅವ್ರು ಹೇಳ್ತಾರೆ, ಇಲ್ಲ, ಕೆಲವು ದೇಶಗಳ ಪಾಸ್ಪೋರ್ಟು ಅಲ್ಲಾಗತ್ತೆ, ಆದ್ರೆ ಇಲ್ಲಿ ಎಲ್ಲಾ ದೇಶಗಳ ಪಾಸ್ಪೋರ್ಟ್ ಆಗುವಂತ ಜಾಗ ಆದ್ರಿಂದ ಅದಕ್ಕಿಂತ ಇದು ಬೆಟರು. ವಸ್ತುತಃ ಅಲ್ಲೂ ಪಾಸ್ಪೋರ್ಟ್ ಮಾಡಿ ಕೊಡ್ತಾರೆ, ಇಲ್ಲ ಅಂತಿಲ್ಲ, ಆದ್ರೆ ಅದು ಕೆಲವು ಲಿಮಿಟೆಡ್. ನಮಗೆ ಈಗಾಗಲೇ ಮಿತ್ರ ರಾಷ್ಟ್ರಗಳು ಯಾವುದಿದಾವೋ, ಯಾವುದರಲ್ಲಿ ನಮ್ಮ ರೂಪ ಅಂದ್ರೆ ವ್ಯವಹಾರ ಅಂತ ಅನ್ನೋದು ಸುಲಭದಲ್ಲಿದೆಯೋ, ನಮ್ಮನ್ನು ನಂಬುವ ಸ್ಥಿತಿಯಲ್ಲಿದ್ದಾರೋ ಆ ದೇಶಗಳದ್ದು ಮಾತ್ರ ಅಲ್ಲಿ ಸುಲಭವಾಗಿ ಸಿಗುತ್ತೆ. ಉಳಿದಂತೆ ಸಮಗ್ರ ತನಿಖೆಯಾಗಿ ಕೊಡಬೇಕಾದ ಅಲ್ಲಿ ಕೊಟ್ಟರೆ ಅದು ಎಲ್ಲಿಗೆ ಬೇಕಾದ್ರೂ ಹೋಗಬಹುದು ಅನ್ನುವ ಸ್ಥಿತಿಯ ವ್ಯವಸ್ಥೆ ಆಗ್ಬೇಕು ಅಂದ್ರೆ ಇನ್ನೊಂದು ಕಡೆಗೆ ಬರಬೇಕು. ಹೇಗೋ ಹಾಗೆ ಬಿಡುಗಡೆಯ ದಾರಿಯಲ್ಲಿ ಅವಳು ಪರಮಾತ್ಮನ ಜೊತೆಗಿದ್ದು ಅನುಗ್ರಹ ಮಾಡ್ತಾಳೆ ಬಿಟ್ರೆ, ಪ್ರತ್ಯೇಕವಾಗಿ ಇಲ್ಲಿ ಈ ಡಿಪಾರ್ಟ್ಮೆಂಟಿಗೆ ಏನೂ ತಿಳಿಸದೆ ತಾನೇ ಎಲ್ಲ ನಿರ್ಣಯ ಮಾಡ್ತೇನೆ, ನಿರ್ವಹಣೆ ಮಾಡ್ತೇನೆ ಅಂತನ್ನುವಂಥದ್ದು ಅವರ ನಡುವೆ ಆ ಭಿನ್ನಾಭಿಪ್ರಾಯ ಇಲ್ಲ. ಅವ್ರ ಹತ್ರ ಒಂಚೂರು ದೂರಿ ನಮ್ಮ ಕೆಲಸ ಮಾಡ್ಕೊಳ್ಳೋಣ ಅಂತ ಒಬ್ರಿಗೊಬ್ರನ್ನ ಬಿಟ್ಟು ಹೇಳೋಣ ಅನ್ನುವ ಸ್ಥಿತಿ ಯಾವತ್ತೂ ಕೂಡ ಅವರ ನಡುವೆ ಬರುವುದಿಲ್ಲ ಅನ್ನೋದನ್ನ ಈ ಸ್ತುತಿ. ನಿಮ್ಮ ಯಜಮಾನ್ರ ಹತ್ರ ಹೇಳಿದ್ವಿ, ಅವ್ರೇನು ಮಾಡ್ಕೊಡ್ಲಿಲ್ಲ, ನೀವಾದ್ರೂ ಮಾಡ್ಕೊಡಿ ಅಂತ ಗುಟ್ಟಾಗಿ ಇನ್ನೇನೋ ಒಂದಿಷ್ಟು ವ್ಯವಹಾರವನ್ನು ನಡೆಸೋಣ ಅಂದ್ರೆ ಅದಿಲ್ಲ. ದೇವ್ರು ಎಷ್ಟು ಕಡೆ ಎಲ್ಲೆಲ್ಲಿ ಏನೇನು ಮಾಡ್ತಾನೋ ಅಷ್ಟರಲ್ಲೂ ಅವಳು ಅಷ್ಟೇ ಇನ್ವಾಲ್ವ್ ಆಗಿ ಆ ಕಾರ್ಯವನ್ನು ಮಾಡುವ ಜೊತೆ ಜೊತೆಗೇನೆ ಭಗವಂತನ ಗುಣವನ್ನೇ ಅವಳು ಇನ್ನಷ್ಟು ಪ್ರಕಟಪಡಿಸುವ ಕಾರ್ಯಭಾರದಲ್ಲಿ ತೊಡಗ್ತಾಳೆ. ಅದರಿಂದಾಗಿ ಅವಳ ಸ್ತುತಿಯ ಅತ್ಯಂತ ಸುಂದರವಾದ ರೂಪ ಇದು. ಆನಂದ ತೀರ್ಥ ಮುನಿ ಸನ್ಮುಖ ಪಂಕಜೋತ್ಥಂ ಸಾಕ್ಷಾದ್ ರಮಾ ಹರಿಮನಃ ಪ್ರಿಯಮುತ್ತಮಾರ್ಥಂ ಭಕ್ತ್ಯಾ ಪಠತ್ಯಜಿತಮಾತ್ಮನಿ ಸನ್ನಿಧಾಯ ಯಸ್ತೋತ್ರಮೇತದಭಿಯಾತಿ ತಯೋರಭೀಷ್ಟಂ.
ಆನಂದ ತೀರ್ಥ ಮುನಿ ಸನ್ಮುಖ ಪಂಕಜೋತ್ಥಂ. ಆನಂದ ತೀರ್ಥ ಎನ್ನುವ ಹೆಸರಿನ ಮುನಿ ಮೌನ ವಹಿಸಿ ಭಗವಂತನ ಬಗ್ಗೆ ಸದಾ ಚಿಂತಿಸುವಂತಹ ಆನಂದ ತೀರ್ಥ ಎಂಬಂತಹ ಮುನಿ ಅವನ ಸನ್ಮುಖ, ಪರಮಾತ್ಮನ ಒಳಿತನ್ನೇ ಆಡುವ, ಒಳಿತನ್ನೇ ಬಯಸುವ, ಒಳಿತನ್ನೇ ಚಿಂತಿಸುವ ಮುಖದ ಕಮಲದಿಂದ ಅರಳಿ ಬಂದದ್ದು. ಅಂದ್ರೆ ನಾನು ಹೇಳಿದ್ದು ಅಂತ ಹೇಳೋದಿಲ್ಲ, ಅವನ ಮುಖ ಕಮಲದಿಂದ ಅರಳಿ ಬಂದದ್ದು. ಸಾಕ್ಷಾತ್ ರಮಾ ಹರಿಮನಃ ಪ್ರಿಯಮುತ್ತಮಾರ್ಥಂ. ಯಾರಿಗೆ ರಮೆಯ ಮತ್ತು ಹರಿಯರ, ಹರಿ ನಾರಾಯಣನ ಮನಸ್ಸನ್ನ ಗೆಲ್ಲಬೇಕು ಅಂತಿದೆಯೋ, ಇಬ್ಬರ ಮನಸ್ಸನ್ನೂ ಗೆದ್ದು ಶಾಶ್ವತವಾದ ಸಂಪತ್ತನ್ನ ತನ್ನೊಳಗೆ ತುಂಬಿಕೊಳ್ಳಬೇಕು ಅಂತಿದ್ರೆ, ಅಂದ್ರೆ ಸಂಪತ್ತು ತುಂಬ ಬರುತ್ತೆ, ಆದ್ರೆ ಅದು ಕೆಲವು ಸರ್ತಿ ಅವನ ದುಶ್ಚಟಗಳಿಗೆ ಕಾರಣ ಆಗ್ಬೋದು, ಅಥವಾ ಅವನಿಗೇನೆ ಆತಂಕಕ್ಕೆ ಕಾರಣ ಆಗ್ಬಹುದು, ಅಥವಾ ಅವನ ಹತ್ತಿರದವರೇ ಅವನಿಗೆ ಶತ್ರುಗಳಾಗಬಹುದು. ಹೀಗೆ ಏನೋ ಒಂದು ಅನರ್ಥ ಸಂಪತ್ತಿನಿಂದ ಇದ್ದೇ ಇರುತ್ತೆ. ಇದ್ಯಾವ ಅನರ್ಥವೂ ಆಗದಂತೆ ಸಂಪತ್ತು ಇದ್ದು ಭಗವಂತನಲ್ಲಿ ಪ್ರೀತಿ ವೈಶಿಷ್ಟ್ಯಗಳನ್ನ ನಾವು ಹೆಚ್ಚಿಸಿಕೊಳ್ಬೇಕು ಅಂದ್ರೆ ಈ ಸ್ತುತಿಯನ್ನ ಪಾರಾಯಣ ಮಾಡ್ಬೇಕು. ಎಷ್ಟೋ ಸರ್ತಿ ದೇವರನ್ನು ಮರೆತು ನಾವು ಪಡೆದ ಸಂಪತ್ತು ನಮಗೆ ಉರುಳಾಗುತ್ತೆ. ಬರುವಾಗ ಬಂತು ಅನ್ಸತ್ತೆ, ಹೋದದ್ದೇ ಗೊತ್ತಾಗುದಿಲ್ಲ. ಅದಕ್ಕೆ ಚಂಚಲ ಅಂತ ಹೇಳುದು. ಅಚಂಚಲವಾದ ಸಂಪತ್ತು ಬರುವುದು ಯಾವಾಗ ಅಂದ್ರೆ ಹರಿ ರಮೆಯರನ್ನೊಟ್ಟು ಸೇರಿಸಿ ಪ್ರಾರ್ಥಿಸಿದಾಗ ಮಾತ್ರ. ಅವರಿಬ್ಬರನ್ನು ಒಟ್ಟಿಗೆ ಸಂಪಾದಿಸಿದ್ರೆ ಆವಾಗ ಆ ಸಂಪತ್ತು ನಾರಾಯಣನ ಕಣ್ಗಾವಲಲ್ಲೇ ಇರುತ್ತೆ. ಆದ್ರಿಂದಾಗಿ ಯಾರು ದುರುಳರು ಅದನ್ನ ಅಪಹರಿಸಿಕೊಂಡು ಹೋಗ್ಲಿಕ್ಕೆ ಆಗುದಿಲ್ಲ. ಯಾವಾಗ ಹರಿಯ ರಕ್ಷಾ ಕವಚ ಅನ್ನೋದು ತಪ್ಪಿ ಹೋಗುತ್ತೋ ಆಗ ದುರುಳರು ಆ ಸಂಪತ್ತನ್ನ, ಯಾಕೆಂದ್ರೆ ಅವರಿಗೆ ಹೆಸರೇ ಐಶ್ವರ್ಯದ ಮೇಲೆ ಕಣ್ಣಿಟ್ಟವರವರು, ಐಶ್ವರ್ಯದ ಮೇಲೆ ಒಡೆತನ ಹೊಂದಿದವರು. ಆ ಐಶ್ವರ್ಯದ ಸಂಪತ್ತಿನ ಮೇಲೆ ಒಡೆತನ ಹೊಂದಿದವರಾದ್ರಿಂದ ಅಲ್ಲಿ ಧರ್ಮ, ಜ್ಞಾನ, ವೈರಾಗ್ಯ ಇದು ಇದ್ರೆ ಆಗ ಐಶ್ವರ್ಯ ಅನ್ನೋದು ನಾಶ ಆಗಲ್ಲ. ಅಧರ್ಮ, ಅಜ್ಞಾನ, ಅವೈರಾಗ್ಯಗಳಿದ್ದಾಗ ಅಲ್ಲಿದ್ದ ಐಶ್ವರ್ಯವೂ ಕೂಡ ಅನೈಶ್ವರ್ಯ ಆಗ್ಬಿಡುತ್ತೆ. ಇದು ಒಂದು ಪೂಜೆಯಲ್ಲಿ ಬರುವ ಅಪರೂಪದ ಒಂದು ಒಳಗುಟ್ಟು. ಯಾಕೆ ಇದನ್ನೆಲ್ಲ ಪೂಜೆ ಮಾಡಬೇಕು ಅಂತ ಅನ್ನೋದಕ್ಕೊಂದಿಷ್ಟು ಡಿಸ್ಕಷನ್ ಇದೆ. ಆ ಹಿನ್ನೆಲೆಯಲ್ಲಿ ಸಂಪತ್ತು ಅನ್ನೋದು ಪರಮಾತ್ಮನ ಜೊತೆಗಿರುವ ಲಕ್ಷ್ಮಿಯ ಜೊತೆಗೆ ಪ್ರಾರ್ಥನೆಗೊಳಪಟ್ಟರೆ ಆವಾಗ ಅದು ಬಹಳ ಕಾಲ ಸಾಧಕನಿಗೆ ಪೂರಕವಾಗಿ ಬದುಕುತ್ತೆ. ಇಲ್ಲಾಂದ್ರೆ ಆ ಸಂಪತ್ತು ಇನ್ಯಾರದ್ದೋ ಪಾಲಾಗುತ್ತೆ, ಇನ್ಯಾರಿಗೋ ಅದು. ಅಂದ್ರೆ ಒಂದು ಕಾಲದಲ್ಲಿ ಅತ್ಯಂತ ಮೆರೆದ ಜಾಗ ವೇದಕ್ಕಾಗಿ, ಶಾಸ್ತ್ರಕ್ಕಾಗಿ, ಇನ್ನೊಂದು ಕಾಲದಲ್ಲಿ ಅತ್ಯಂತ ದುರುಳರ ಕೈ ಸೇರಿ ಅನರ್ಥವಾಗಿ ಆ ಭೂಮಿ ಕಂಟಕವಾಗಿ ಬೆಳೆಯುವ ಸಾಧ್ಯತೆ ಇರುತ್ತೆ. ಅಂಥ ಅಂದ್ರೆ ಕಾಲಾಂತರದಲ್ಲಿ ಎಲ್ಲವೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಏನಾದರೂ ಒಂದು ಬದಲಾವಣೆಗೆ ಒಳಪಡಲೇಬೇಕಾದ್ರೆ ಇವನ ಕೈಯಿಂದ ಅದು ಹಾಗೆ ದುರುಪಯೋಗ ಆಗುದಿಲ್ಲ. ಇನ್ಯಾರು ನೆಕ್ಸ್ಟ್ ಬಂದವರು ಏನ್ ಬೇಕಾದ್ರೂ ಮಾಡ್ಬೋದು ಭೂಮಿಯನ್ನ. ಒಂದು ಕಾಲದಲ್ಲಿ ವೇದದ ಉಗಮ ಸ್ಥಾನವಾಗಿದ್ದ ಸಿಂಧು, ಸಪ್ತ ಸಿಂಧು, 7 ಕವಲುಗಳಿಂದ ಒಳಗೊಂಡ ಸಿಂಧು ನದಿಯ ತಟ ಇವತ್ತು ಭಯೋತ್ಪಾದಕರ ನಾಡಾಗಿ ಅಫ್ಘಾನಿಸ್ತಾನ, ಪಾಕಿಸ್ತಾನದ ಭಾಗವಾಗಿ ಉಳಿದು ಬಿಟ್ಟಿದೆ. ಅಂದ್ರೆ ನಾವು ಯಾವುದು ಅತ್ಯಂತ ಬುದ್ಧಿವಂತಿಕೆಯ ಜ್ಞಾನದ ತೊಟ್ಟಿಲು ಅಂತ ಮಾತಾಡ್ತೇವೋ ಅದು ಒಂದು ಕಾಲದಲ್ಲಿ ಆ ಬುದ್ಧಿವಂತಿಕೆ ದುರುಪಯೋಗಕ್ಕೊಳಗಾಗುವಂಥ ಸ್ಥಿತಿಯೂ ಇರುತ್ತೆ. ಅದರಿಂದಾಗಿ ಹರಿ ಮತ್ತು ರಮೆಯ ಸಾಕ್ಷಾತ್ ನೇರವಾಗಿ ಇಲ್ಲಿ ಮತ್ತೆ ಮಧ್ಯದಲ್ಲಿ ಆಚಾರ್ಯರೇ ನಮಗೆ ಮಾರ್ಗದರ್ಶಕರು. ಇದರ ಮಧ್ಯದಲ್ಲಿ ಮತ್ತೆ ಯಾರು ಬೇಡ. ಅಂದ್ರೆ ವಶೀಲಿ ಮಾಡಿಕೊಂಡು ಇನ್ಫ್ಲುಯೆನ್ಸ್ ಕೊಟ್ಕೊಂಡು ಇನ್ಯಾರೋ ಬಂದು ದೇವರನ್ನು ಪರಿಚಯಿಸಿ ಅವ್ರ ಹೆಸರು ಹೇಳಿ ಇವ್ರು ತಗೊಂಡು ಏನೂ ಇಲ್ಲ. ಸಾಕ್ಷಾತ್ ರಮಾ ಹರಿಮನಃ ಪ್ರಿಯಂ ಈ ಸ್ತೋತ್ರವನ್ನು ಪಾರಾಯಣ ಮಾಡಿದರೆ ಆಚಾರ್ಯರ ನೆನಪಿನೊಂದಿಗೆ ಭಗವಂತನ ಪ್ರೀತಿಯನ್ನು ಬಯಸಿ ಲಕ್ಷ್ಮಿಯನ್ನು ಸ್ತುತಿಸಿದ್ರೆ ಇದು ಇಬ್ಬರ ಮೇಲೂ ಅತ್ಯಂತ ಪರಿಣಾಮ ಬೀರುತ್ತೆ. ಇಬ್ಬರ ಪ್ರೀತಿಯನ್ನು ಕೂಡ ಆ ಭಕ್ತ ಹೊಂದಿಯೇ ಹೊಂದುತ್ತಾನೆ. ಉತ್ತಮ ಅರ್ಥಂ, ಅರ್ಥ ಅಂದ್ರೆ ಸಂಪತ್ತು, ಇನ್ನೊಂದು ಅರ್ಥ ಅಂದ್ರೆ ಪುರುಷಾರ್ಥ. ನಾಲ್ಕೂ ಪುರುಷಾರ್ಥಗಳು ಬಯಸಿದ್ದು ಈಡೇರುತ್ತೆ, ಧರ್ಮದ ಚೌಕಟ್ಟಿನಲ್ಲಿರುತ್ತೆ, ಸಂಪತ್ತು ಬೇಕಾದಷ್ಟಿರುತ್ತೆ. ಇದೆಲ್ಲದರ ಜೊತೆಗೆ ಇದಕ್ಕೆ ಪೂರಕವಾದ ಮೋಕ್ಷ ಅವನಿಗೆ ಕೈಗೆ ಸಿಗುತ್ತೆ. ಅದನ್ನಾಗಿ ಉತ್ತಮಾರ್ಥಂ ಯಾವಾಗ ಭಕ್ತ್ಯ ಪಠತ್ಯಜಿತಮಾತ್ಮನಿ ಸನ್ನಿಧಾಯ, ಆತ್ಮನಿ ಪರಮಾತ್ಮನನ್ನ ಮರೆಯದೆ ಆತ್ಮನಲ್ಲಿ ತನ್ನೊಳಗೆ ಅಜಿತಂ ಪರಮಾತ್ಮನನ್ನು ನಿಧಾಯ, ಬರೀ ನಿಧಾಯ ಅಲ್ಲ ಸನ್ನಿಧಾಯ, ಅವನೇ ಈ ಜಗದ ಒಡೆಯ, ಅವನಿಗೆ ಮಡದಿಯಾಗಿ ಈ ಜಗದೊಡೆತನದ ಎಲ್ಲ ಭಾಗದಲ್ಲೂ ಭಾವಪೂರ್ವವಾಗಿ ಅವಳು ಇದ್ದಾಳೆ ಅಂತ ತಿಳಿದು ಯ ಸ್ತೋತ್ರಂ, ಯಾರು ಈ ಸ್ತೋತ್ರವನ್ನ ಏತತ್ ಅಭಿಯಾತಿ ತಯೋರಭೀಷ್ಟಂ, ಯಾರು ಈ ಸ್ತೋತ್ರವನ್ನ ಪಠತಿ ಪಠಿಸುತ್ತಾನೋ ಪಠಿಸುತ್ತಾಳೋ ಅವಳು ಅಥವಾ ಅವನು ಏತದಭಿಯಾತಿ ತಯೋರಭೀಷ್ಟಂ, ಅವರಿಬ್ಬರಿಗೆ ಹತ್ತಿರದವರಾಗ್ತಾರೆ. ಜಗದ ಹೈಕಮಾಂಡಿಗೆ ಪ್ರೀತಿಯಾಗಿ ಬಿಟ್ರೆ ಕಿಮಲಭ್ಯಂ ಭಗವತಿ ಪ್ರಸನ್ನೆ ಶ್ರೀನಿಕೇತನೆ, ನೇರ ದೇವರೇ ಒಲಿದು ಬಿಟ್ಟ ಅಂದ್ರೆ ಉಳಿದ ಮಧ್ಯದವರು, ನಮ್ದೊಂದು ಗಾದೆ ಇದೆ ಲೋಕದಲ್ಲಿ, ದೇವರು ಕೊಟ್ಟರು ಪೂಜಾರಿ ಬಿಡ ಅಂತ. ಅದು ಯಾವಾಗ ಅಂದ್ರೆ ಅರೆಬರೆಯಾಗಿ ದೇವರನ್ನ ಪರಿಚಯಿಸಿದ್ರೆ ಮಾತ್ರ. ದೇವರನ್ನು ಸರಿಯಾಗಿ ಪ್ರೀತಿಸಿದ್ದಾದ್ರೆ ಯಾವ ಮಧ್ಯದವರು ಬಂದು, ಅದಕ್ಕೆ ಇಲ್ಲಿ ಸಾಕ್ಷಾತ್ ಅಂತ ಹೇಳಿದೆ, ಮಧ್ಯದಲ್ಲಿ ಯಾರೇ ಮಧ್ಯವರ್ತಿಗಳ ದಲ್ಲಾಳಿಗಳ ತೊಂದರೆ ಉಂಟಾಗುವುದಿಲ್ಲ. ಅನೇಕ ಮಂದಿ ದೇವರನ್ನ ನಮಗೆ ಹೊಂದಲಿಕ್ಕೆ ಅಡ್ಡವಾಗಿ ನಿಂತು ಏನೇನೋ ಮಾತಾಡ್ತಿರ್ತಾರೆ. ನಮ್ಗೆ ನಿಜವಾಗಿಯೂ ದೇವರನ್ನು ತಿಳ್ಕೊಳ್ಬೇಕು ಅಂತಿದೆಯಾ? ದೇವರ ಬಗ್ಗೆ ಇನ್ನಷ್ಟು ಅಭ್ಯಾಸ ಮಾಡಿ ಅದಕ್ಕೆ ಅಧ್ಯಯನಕ್ಕೆ ಬೇಕಾದ ದಾರಿ ತೆರಿಬೇಕು ಅಂತಿದ್ಯಾ? ಈ ಸ್ತೋತ್ರವನ್ನು ಬಿಡದೆ ದಿನದಲ್ಲಿ 3 ಬಾರಿ ಸಾಧ್ಯವಾದಲ್ಲೆಲ್ಲ, ಸಾಧ್ಯವಾಗುವಾಗಲೆಲ್ಲ. ಒಂದಿನ ಆಗ್ಲಿಲ್ಲ ಅಂದ ತಕ್ಷಣ ಅದೇನು ದೊಡ್ಡ ಅಪರಾಧ ಅಲ್ಲ, ತೀರಾ ಅನಿವಾರ್ಯ ಕಾರಣದಿಂದ ಒಂದಿನ ಆಗ್ಲಿಲ್ಲ ಬಿಡಬೇಡಿ, ಮರು ದಿವಸ ಅದನ್ನ ಸೇರಿಸ್ಕೊಂಡು 2 ಸರ್ತಿ ಎಕ್ಸ್ಟ್ರಾ ಮಾಡಿ ಮಾಡಿ ಬಿಡ್ಬೇಕು. ಕನಿಷ್ಠ ಪಕ್ಷ ದಿನಕ್ಕೆ 2 ಹೊತ್ತು 3 ಹೊತ್ತು ಆಗ್ಲಿಲ್ಲ ಅಂದ್ರೆ 1 ಹೊತ್ತಾದ್ರೂ ಅರ್ಥ ಸಮೇತ ಸ್ವಲ್ಪ ಆದ್ರೂ ಅರ್ಥ ಮಾಡ್ಕೊಂಡು ಚೂಚೂರು ಮೇಲ್ನೋಟದ ತಾತ್ಪರ್ಯ ಅರ್ಥ ಮಾಡಿಸು ಅಂತ ಕೇಳ್ಕೊಂಡು ಪಾರಾಯಣ ಮಾಡಿದ್ರು ಮುಂದೆ ಒಂದು ಭಾಗ ಇದರಲ್ಲಿ ನಮಗೆ ತಾನಾಗಿ ಅರ್ಥ ಹೊಳಿಲಿಕ್ಕೆ ಶುರುವಾಗುತ್ತೆ. ತಯೋರಭೀಷ್ಟಂ, ಅವರಿಬ್ಬರ ಮೆಚ್ಚಿನ ವ್ಯಕ್ತಿ ಆಗಿಬಿಟ್ಟ ಅಂದ್ರೆ ಆ ಸಜ್ಜನನ ಭಕ್ತಿಯೇ ಅವರಿಬ್ರು ಒಲಿತಾರೆ ಅಂತ ಮತ್ತೆ ಹೇಳ್ಬೇಕಾಗಿಲ್ಲ. ಅವರು ಪೂರ್ತಿಯಾಗಿ ಸಂತೋಷವನ್ನ ಭಕ್ತನಾದವನು ಅನುಭವಿಸ್ತಾನೆ ಅನ್ನೋದನ್ನ ಈ ಪದ್ಯದ ಮೂಲಕ ನಿರೂಪಣೆ ಮಾಡಿದ್ರು. ಈ ಹಾಡುವುದು ಕೂಡ ತುಂಬಾ ಚಂದ. ಇದನ್ನ ಯಥಾವತ್ತಾಗಿ ಅರ್ಥ ಆಗುದಿಲ್ಲ ಅನ್ನೋರಿಗೋಸ್ಕರನೇ ಗೋವಿಂದಾಚಾರ್ಯರು ಪೂರ್ತಿಯಾಗಿ ಕನ್ನಡದಲ್ಲಿ ಪದ್ಯಕ್ಕೆ ಆಗುವ ಹಾಗೇನೆ ವಿಶ್ವ ಏನದು ಜಗದ ಇರವು ಮೇಣಳಿವು, ಆ ಪ್ರತಿ ಶಬ್ದ ನಿಮ್ಗ ಹುಡುಕ್ತಾ ಹೋದ್ರೆ ಜಗದ ಇರವು ವಿಶ್ವಸ್ಯ ಸ್ಥಿತಿ, ಹಾಗೆ ನೀವು ಆ ಶಬ್ದ ಮತ್ತು ಸಂಸ್ಕೃತದ ಪದಗಳನ್ನು ನೋಡ್ತಾ ಹೋದ್ರೆ ಒಂದು ಶಬ್ದ ಆಚೀಚೆ ಇರ್ಬೋದು ಎಲ್ಲೋ, ಕೆಲವೊಂದು ಸರ್ತಿ ಅದನ್ನ ಅಷ್ಟು ಛಂದಸ್ಸಿನಲ್ಲಿ ಹೊಂದಿಸುವುದು ಬಹಳ ಅದ್ಭುತ. ಅದು ಆಚಾರ್ಯರೇ ಕನ್ನಡದಲ್ಲಿ ಕೂತು ಬರೆದ್ರೆ ಹೇಗಿತ್ತು ಹಾಗಿರುತ್ತೆ ಅನ್ನುವಷ್ಟರ ಮಟ್ಟಿಗೆ ಅದರಲ್ಲಿ ಆ ಪದ್ಯದ ಸಾರವನ್ನ ಅವರು ಸೆರೆ ಹಿಡಿಯುವ ಪ್ರಯತ್ನ ಮಾಡಿದ್ದಾರೆ.
ಈ ಪದ್ಯ ಬರೆದು ಅವರು ತಮ್ಮ ಆರೋಗ್ಯವನ್ನು ಹೆಚ್ಚಿಸಿಕೊಂಡದ್ದು ಅನ್ನುವುದು ಅವರದೊಂದು ಇತಿಹಾಸದ ಕಥೆ. ಅವರಿಗುಂಟಾದ ಮಹಾ ಬೆನ್ನು ನೋವು, ಜ್ವರ ಮೊದಲಾದ ಅನೇಕ ತಾಪತ್ರಯಗಳಲ್ಲಿ ಅವರು ಈ ಪದ್ಯವನ್ನು ಬರೆದು ಅವರ ರೋಗವನ್ನು ಕಳ್ಕೊಂಡ್ರು ಅಂತ. ಅಂಥ ಒಂದು ಇದನ್ನು ನೈವೇದ್ಯ ಕಾಲದಲ್ಲಿ ಜಪಿಸ್ತಾರೆ. ನೈವೇದ್ಯದಲ್ಲಿರುವ ದೋಷಗಳು, ವಿಷಗಳು ಏನಾದರೂ ಇದ್ದರೆ ಪರಿಹಾರ ಆಗಲಿ ಅಂತ. ಮತ್ತು ಮಹಾ ಆರೋಗ್ಯಪ್ರದ, ಎಲ್ಲ ಥರದ ಕ್ಲೇಶಗಳನ್ನು ಕೂಡ ಕಳೆಯುವಂಥದ್ದು, ಮುಖ್ಯವಾಗಿ ಮಾನಸಿಕ ಕ್ಲೇಶವನ್ನು ಕೂಡ ದೂರ ಮಾಡುವಂಥದ್ದು. ಇಂತಹ ಸ್ತೋತ್ರದ ಪಠನೆಯಿಂದ ನಮ್ಮ ಬದುಕಿನಲ್ಲಿ ಎಲ್ಲ ಶ್ರೇಯಸ್ಸು ಕೂಡ ಉಂಟಾಗಲಿ. ಇದರ ಮಹತ್ವ ಪಾಠನೆ ಮಾಡಿದ ಮೇಲೆ ಮತ್ತೆ ಕೆಲವರಿಗೆ ಗೊತ್ತಾಗತ್ತೆ, ಆಮೇಲೆ ಬಿಡ್ಲಿಕ್ಕೆ ಮನಸ್ಸು ಬರಲ್ಲ. ಈಗೇನು ಅಂದರೆ, ಅಯ್ಯೋ ಎಲ್ಲ ಸ್ತೋತ್ರಕ್ಕೂ ಹೀಗೆ ಹೇಳ್ತಾರೆ. ಹೌದು, ಖಂಡಿತ ಎಲ್ಲ ಸ್ತೋತ್ರದಲ್ಲೂ ಅದರದ್ದೇ ಆದ ಒಂದು ಗುಣ ಇದೆ. ಆದರೆ ಈ ಸ್ತೋತ್ರದ ವಿಶೇಷತೆ ಏನು ಅಂದರೆ, ನಾವು ಯಾವುದನ್ನು ಸಾಮಾನ್ಯ ಸ್ತೋತ್ರಗಳಲ್ಲಿ ಮಿಸ್ ಮಾಡ್ತೇವೋ ಅದೆಲ್ಲವನ್ನು ಸೇರಿಸಿ ವೇದಗಳಲ್ಲಿ, ಉಪನಿಷತ್ತುಗಳಲ್ಲಿ ಬಂದಿರುವ ಲಕ್ಷ್ಮಿಯ ತತ್ವದ ಸಾರವನ್ನು, ಅನೇಕ ರಹಸ್ಯ ಮುಖಗಳನ್ನು ಈ ಪದ್ಯದಲ್ಲಿ ಆಚಾರ್ಯರು ಸೆರೆ ಹಿಡಿದು, ಸಾಮಾನ್ಯನೂ ಕೂಡ ತತ್ವದಿಂದ ವಂಚಿತನಾಗಬಾರ್ದು, ವೇದದಿಂದ ಸಿಗುತ್ತೆ ಅನ್ನೋದು ಸತ್ಯವೇ. ಆದರೆ ಅಲ್ಲಿಯ ತನಕ ಸಾಗುವಂತಹ ಹೆಜ್ಜೆಗೊಂದು ಬಲ ಬೇಕಲ್ಲ, ಆ ಬಲವನ್ನು ತುಂಬುವುದಕ್ಕೋಸ್ಕರ ಆಚಾರ್ಯರು ಅದನ್ನು ಸಂಗ್ರಹಿಸಿ ಈ ಪದ್ಯವನ್ನು ಕೊಟ್ಟಿದ್ದಾರೆ. ಅದರ ಕನ್ನಡದ ಅನುವಾದವನ್ನು ನೋಡಿದರೆ ಆ ಭಾವ ಇನ್ನಷ್ಟು ಸ್ಪಷ್ಟವಾಗುತ್ತೆ. ತುಂಬ ಸುಂದರವಾದ ಈ ಪದ್ಯವನ್ನು ಆಚಾರ್ಯರು ಕೊಟ್ಟದ್ದಕ್ಕಾಗಿ ಅವರಿಗೆ ನಾವು ಎಷ್ಟು ಋಣಿಗಳಾದರೂ ಕಮ್ಮಿನೇ, ಎಷ್ಟು ಕೃತಜ್ಞತೆ ಅರ್ಪಿಸಿದರೂ ಕೂಡ ಕಮ್ಮಿನೇ. ತಯೋರಭೀಷ್ಟಂ, ಅವರಿಬ್ಬರು ನಮ್ಮ ಅಭೀಷ್ಟವನ್ನ ಅಭಿಯಾತಿ ಕೊಂಡೊಯ್ತಾರೆ ಅಂತ, ಅವರಿಗೆ ಅತ್ಯಂತ ಹತ್ತಿರದವರಾಗ್ತಾರೆ ಅನ್ನುವ ಆಚಾರ್ಯರು ಸಾಮಾನ್ಯ ಹೀಗೆಲ್ಲ ಫಲಶ್ರುತಿ ಅಂತ ಬರೆಯುವುದಿಲ್ಲ. ಬರ್ದಿದ್ದಾರೆ ಅಂದರೆ ಅಷ್ಟು ಅವರಿಗೆ ಅದರಲ್ಲಿ ಭಾವ ಇದೆ, ಭಾರ ಇದೆ ಅಂತ ಅರ್ಥ. ಅದರಿಂದಾಗಿ ನಾನು ಯಾಕೆ ಈ ಸ್ತೋತ್ರಕ್ಕೆ ಇಷ್ಟು, ಅದೇ ಆಚಾರ್ಯರ ಇದರಲ್ಲಿ ಬರವಣಿಗೆಯಲ್ಲೂ ಕೂಡ ಈ ಸ್ತೋತ್ರವನ್ನು ಮೊದಲನೇದಾಗಿ ಹೇಳಿ ನಿತ್ಯ ಅವರು ಶಿಷ್ಯರ ಜೊತೆಗೆ ಓಡಾಡುವಾಗ, ಅಂದರೆ ಇದೆಲ್ಲ ಪ್ರಯಾಣದಲ್ಲಿ ರಚನೆಗೊಂಡದ್ದು ಅಂತ. ಇಂಥದ್ದು ಈಗ ನಮ್ಗೆ ಸಿಕ್ಕಿದ್ದು ಒಂದು 10-12, ಇಂಥದ್ದು ಸಾವಿರಾರು ಅವರು ಬರೆದಿರ್ತಾರೆ ಅಂತ ಶಿಷ್ಯರ ಬಾಯಲ್ಲಿ ನಮಗೆ ಗೊತ್ತಾಗುತ್ತೆ.
ಸಿಕ್ಕಿದ್ರಲ್ಲಿ ಇದನ್ನು ಉಳಿಸಿದ್ದಾರೆ. ಆದ್ರಿಂದಾಗಿ ನಾವು ಈ ಭಾಗ್ಯಕ್ಕೆ ಭಾಜನರಾಗಿದ್ದೇವೆ. ಸಕಲ ಕಲ್ಯಾಣ ಭಾಜನ ಅನ್ನುವ ಗುಣ ಈ ಸ್ತೋತ್ರಕ್ಕಿದೆ. ಅದನ್ನಾಗಿ ಇದನ್ನು ಆದಷ್ಟು ನಿತ್ಯದಲ್ಲಿ ಪಠಿಸಿ ನಮ್ಮ ಸುತ್ತ ಇದ್ದವರಿಗೆಲ್ಲರಿಗೂ ಒಳಿತಾಗಲಿ ಅನ್ನುವ ಹಾರೈಕೆಯನ್ನು ಕೂಡ ಮಾಡಿಕೊಂಡು ನಾವು ಭಗವಂತನಲ್ಲಿ ಈ ಪ್ರಾರ್ಥನೆಯನ್ನು ನಿರಂತರ ಸಲ್ಲಿಸೋಣ. ಇದರ ಮುಂದಿನ ಭಾಗದ ಸ್ತೋತ್ರ ಒಂದೇ ವಂದ್ಯಂ ಅನ್ನೋದನ್ನು ನಾವು ನಾಳೆಯಿಂದ ನೋಡೋಣ ಅಂತ ಹೇಳ್ತಾ, ಕಾಯೇನ ವಾಚ ಮನಸ ಇಂದ್ರಿಯೈರ್ವ ಬುದ್ಧಿಯ ಆತ್ಮನಾವ ಅನುಸೃತ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ಶ್ರೀಕೃಷ್ಣಾರ್ಪಣಮಸ್ತು.